ಸ್ನೇಹಿತರೆ, ಮನುಷ್ಯನಿಗೆ ನಾಲ್ಕು ಥರದ ಋಣಗಳು ಮತ್ತು ಜವಾಬ್ದಾರಿಗಳು ಇವೆ. ಒಂದು ತಂದೆ ತಾಯಿಯ ಋಣ, ಇನ್ನೊಂದು ಗುರು ಆಚಾರ್ಯರ ಋಣ, ಮತ್ತೊಂದು ಸಮಾಜದ ಋಣ. ಹಾಗೆಯೇ ನಮಗೆ ಜೀವಿಕ ಜೀವಿಸಲು ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಪ್ರಕೃತಿಯ ಋಣ. ಪ್ರತಿಯೊಬ್ಬ ಮನುಷ್ಯನು ತಾನು ಸರ್ವ ಸ್ವತಂತ್ರ ಮತ್ತು ತನ್ನನ್ನು ಯಾರೂ ಪ್ರಶ್ನಿಸಬಾರದು, ಪ್ರಶ್ನಿಸಬೇಕಿಲ್ಲ ಅನ್ನುವ ಯೋಚನೆಯಲ್ಲಿ ಇರುವುದು ಸ್ವಾಭಾವಿಕ. ಆ ಮನೋಭಾವಕ್ಕೆ ಅಹಂಕಾರ ಎನ್ನುತ್ತಾರೆ. ಮನುಷ್ಯನಲ್ಲಿರುವ ಈ ಅಹಂಕಾರವೇ ಎಲ್ಲ ಋಣಗಳನ್ನು ಮರೆತುಕೊಳ್ಳ ಕುಳಿತುಕೊಳ್ಳುವಂತೆ ಮಾಡುತ್ತದೆ. ಮನುಷ್ಯನಿಗೆ ಆರು ವಿಧದ ಶತ್ರುಗಳಿದ್ದಾರೆ. ಅವು ನಮ್ಮಿಂದ ಹೊರಗೆ ಇರುವುದಿಲ್ಲ, ನಮ್ಮ ಒಳಗೆ ಇರುವ ದೋಷ ಅದು. ಅಹಂಕಾರಕ್ಕೆ ಮಿಕ್ಕ ಐದು ವೈರಿಗಳ ಜೊತೆ ಸೇರಿ ನಮ್ಮಲ್ಲಿರುವ ಮನುಷ್ಯತ್ವವನ್ನು ಕೊಂದು ಬಿಡುತ್ತದೆ. ಆಮೇಲೆ ಉಳಿಯುವುದು ಮನುಷ್ಯನ ಆಕಾರ ರೂಪ ಮಾತ್ರ. ಹಾಗಾಗಿ ಯುವ ಜನತೆ ನಿಜವಾದ ಮನುಷ್ಯತ್ವದ ಕಡೆ ತಮ್ಮನ್ನು ಪರಿವರ್ತಿಸಿಕೊಳ್ಳಬೇಕು. ಮನುಷ್ಯತ್ವದಿಂದ ಮುಂದೆ ದೈವದ ಕಡೆಗೆ ಸಂಪರ್ಕ, ಸಂಸರ್ಗ ಸುಲಭ ಎಂದು ಜ್ಞಾನಿಗಳು, ಹಿರಿಯರು ಹೇಳುತ್ತಾರೆ. ಮನುಷ್ಯನಾಗಿ ಹುಟ್ಟಿ ಬದುಕಿದ ಮೇಲೆ ಆತ ತನ್ನ ಜವಾಬ್ದಾರಿಯನ್ನ ತಿಳಿದುಕೊಂಡು ಬದುಕಿದ್ದಷ್ಟು ಕಾಲ ಒಳ್ಳೆಯ ಹೆಸರು ಮಾಡಬೇಕು, ಸಮಾಜಮುಖಿಯಾಗಿ ಬಾಳಬೇಕು, ಬೆಳೆಯಬೇಕು. ಸಾಧ್ಯವಾದರೆ ಮಿಕ್ಕ ಕ್ಷೇತ್ರಗಳಿಗೂ ತನ್ನ ಚಟುವಟಿಕೆಯನ್ನು ವಿಸ್ತರಿಸಿ ಕೊಡುಗೆಯನ್ನ ನೀಡಬೇಕು. ಕನಿಷ್ಠ ಪಕ್ಷ ತನ್ನ ಸಂಸಾರದ ಜೊತೆ ಗುರು ಹಿರಿಯರು, ನೆರೆಕೆರೆಯವರು ಮತ್ತು ಕಷ್ಟದಲ್ಲಿ ಇರುವವರ ಜೊತೆ ಸಮ್ಮಿಳಿತ ಬದುಕನ್ನ, ಸಮನ್ವಯ ಬದುಕನ್ನ ಸಾಗಿಸಬೇಕು. ತಂದೆ ತಾಯಿ ನಮ್ಮ ನಿಮ್ಮ ಬದುಕಿನ ಮೊದಲ ಆದ್ಯತೆಯಾಗಲಿ. ನೀವು ಹೇಗೆ ಅಥವಾ ನೀವು ಈಗ ದೊಡ್ಡವರಾಗಿದ್ದೀರಿ, ತಂದೆ ತಾಯಿ ಸಹಜವಾಗಿಯೇ ವೃದ್ಧಾಪ್ಯಕ್ಕೆ ತಲುಪಿರುತ್ತಾರೆ. ಅವರು ಪ್ರತಿಯೊಂದು ವಿಚಾರಕ್ಕೂ ಅವಶ್ಯಕತೆಯು ಬೇರೆಯವರನ್ನು ಅವಲಂಬಿಸಿ ಕಾಲ ಕಳೆಯಬೇಕಾಗ್ತದೆ. ಅವರ ಬೇಕು ಬೇಡಗಳನ್ನು ಸ್ವತಃ ನಿರ್ವಹಿಸುವ ಪರಿಸ್ಥಿತಿಯಲ್ಲಿ ಅವರು ಈ ವೃದ್ಧಾಪ್ಯ ಜೀವನದಲ್ಲಿ ಸೋಲುತ್ತಾರೆ. ಯಾವ ಕೈಗಳಿಂದ, ಮನಸ್ಸಿನಿಂದ, ಭಾವನೆ ಭಾಷೆಗಳಿಂದ ನಿಮ್ಮನ್ನು ಹೊತ್ತು ಹೆತ್ತು ಸಾಕಿ ಸಲಹಿದ್ದಾರೋ ಆ ಎಲ್ಲ ನೆನಪುಗಳನ್ನು ಈ ಸಂದರ್ಭದಲ್ಲಿ ನೀವು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. ನಿಮ್ಮನ್ನು ಬಾಲ್ಯದಲ್ಲಿ ಅವರು ತೊಟ್ಟಿಲಲ್ಲಿ ತೂಗಿ ಲಾಲಿ ಹಾಡಿದ್ದಾರೆ. ಅದು ಈಗ ನಿಮ್ಮಿಂದ ಸಾಧ್ಯವಾಗದೆ ಇರಬಹುದು. ಆದರೆ ಅವರಿಗೆ ಕನಿಷ್ಠ ಪಕ್ಷ ಸ್ನಾನ, ಸ್ವಚ್ಛ ಹಾಸಿಗೆ ದಿಂಬು ನೀಡಿ ವಿಶ್ರಾಂತಿ ಪಡೆಯಲು ವೃದ್ಧಾಪ್ಯ ಜೀವನದಲ್ಲಿ ಅವರಿಗೆ ನೆರವಾಗಿ.
ಅವರ ಬಟ್ಟೆ ಬರೆ ಸ್ವಚ್ಛ ಇಡಿ. ಕಾಲ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಅವರಿಗೆ ಅನ್ನ, ಆಹಾರ, ಪಾನೀಯ, ಔಷಧಿ ಒದಗಿಸುವುದು ನಿಮ್ಮ ಕರ್ತವ್ಯ, ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅವರಿಗೆ ಬೇಸರವಾದಾಗ ಸಾಧ್ಯವಾದರೆ ಒಂದಷ್ಟು ದೂರ ಅಡ್ಡಾಡಿಸಿ ತನ್ನಿ. ನೀವು ಚಿಕ್ಕವರಿದ್ದಾಗ ನಿಮ್ಮನ್ನು ಊರ ಜಾತ್ರೆ, ಸಂತೆ, ಹತ್ತಿರದ ಪೇಟೆ ಪಟ್ಟಣಗಳಿಗೆ ಕರೆದುಕೊಂಡು ಹೋಗಿ ಸುತ್ತಾಡಿಸಿ ನೀವು ಕೇಳಿದ ವಸ್ತುಗಳನ್ನು ಕೊಡಿಸುತ್ತಿದ್ದುದನ್ನು ನೀವು ನೆನಪಿಸಿಕೊಳ್ಳಿ. ಬಾಲ್ಯ ಜೀವನದ ಬಗ್ಗೆ ಅವರ ಮನಸ್ಸಿಗೆ ನೋವಾಗದಂತೆ ಆದಷ್ಟು ಮಟ್ಟಿಗೆ ಪ್ರೀತಿ ಮತ್ತು ತಾಳ್ಮೆಯಿಂದ ಅವರ ಜೊತೆ ಬದುಕಿ, ನಿಮ್ಮ ಜೊತೆ ಬದುಕಲು ಬಿಡಿ. ಇಂದು ದೇವರು, ಧರ್ಮ, ಪೂಜೆ ಸಮಾರಂಭ ಹೀಗೆ ಮನುಷ್ಯ ನಾನಾ ರೀತಿಯಲ್ಲಿ ವ್ಯಸ್ತನಾಗಿದ್ದಾನೆ. ಆದರೆ ಆತನ ಪ್ರಥಮ ಕರ್ತವ್ಯವನ್ನ ಇವೆಲ್ಲದರ ನಡುವೆ ಸಾಮಾಜಿಕ ಧಾರ್ಮಿಕ ಬದುಕಿನಲ್ಲಿ ಸ್ವತಃ ಮರೆತು ಬಿಡುತ್ತಾನೆ. ಮನುಷ್ಯನಿಗೆ ಎಲ್ಲವೂ ಬೇಕು ನಿಜ, ಆದರೆ ಒಂದನ್ನು ಬಿಟ್ಟು ಬೇರೊಂದನ್ನು ಹಿಡಿಯುವುದರಲ್ಲಿ ನಿಮ್ಮ ಸಾಮರ್ಥ್ಯ ಮತ್ತು ಕರ್ತವ್ಯದ ಇತಿಮಿತಿಗಳ ಅರಿವು ನಿಮಗಿರಬೇಕು. ಆದ್ಯತೆಗಳನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಅದರ ಜೊತೆ ಬದುಕಬೇಕಾದ ಅಗತ್ಯ ಇದೆ, ಅನಿವಾರ್ಯತವಿದೆ. ಸ್ನೇಹಿತರೊಡನೆ, ಅಪರಿಚಿತರೊಡನೆ, ಲೋಕದ ಜನರೊಡನೆ ಸಿಹಿಯಾದ ಮಾತುಗಳನ್ನು ನೀವು ಆಡುತ್ತೀರಿ. ಆದರೆ ತಂದೆ ತಾಯಿ ಸಂಬಂಧಿಕರ ಬಳಿ ನಿಮ್ಮ ಮಾತು ವರ್ತನೆ ಅದು ಯಾವ ರೀತಿಯಾಗಿರುತ್ತದೆ, ಇಲ್ಲ ಎಂದಾದರೆ ಯಾಕೆ ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ವಿಮರ್ಶೆ ಮಾಡಿ ಬಂಧುಗಳೇ. ಯಾವುದು ಮನುಷ್ಯನಿಗೆ ಇಷ್ಟವಾಗಿರುತ್ತದೋ ಅಲ್ಲಿ ಮನುಷ್ಯ ಅತ್ಯಂತ ಮೃದುವಾಗಿರುತ್ತಾನೆ. ತಂದೆ ತಾಯಿ, ಮನೆ, ಕುಟುಂಬ ನಿಮಗೆ ಇಷ್ಟವಾಗದೆ ಹೋದರೆ ನೀವು ಇಷ್ಟವಾಗಿಸಿಕೊಂಡದ್ದು ಎಲ್ಲವೂ ವ್ಯರ್ಥ ಮತ್ತು ನಿಮ್ಮ ಜೀವನಕ್ಕೆ ಅರ್ಥವೇ ಇಲ್ಲ ಬಂಧುಗಳೇ. ತಾಯಿಯೇ ದೇವರೆಂದು ವೇದ ಬಾಯಿ ಬಿಟ್ಟು ಸಾರುತ್ತಿಹುದು, ತಾಯಿ ತಾನೇ ಮೊದಲ ಗುರು ಎನ್ನುವ ಜ್ಞಾನಿ ಕವಿ ವಾಕ್ಯ ಮಾತುಗಳನ್ನು ನಾವು ಯಾವತ್ತೂ ನಿರ್ಲಕ್ಷಿಸಬಾರದು, ನಿರ್ಲಕ್ಷಿಸಬೇಡಿ ಬಂಧುಗಳೇ. ಅನ್ಯಾನ್ಯ ಕ್ಷೇತ್ರಗಳಲ್ಲಿ ನೀವು ಎಷ್ಟಕ್ಕೆ ಅಥವಾ ಎಷ್ಟು ಎತ್ತರಕ್ಕೆ ಬೆಳೆದರೂ, ನೀವು ಎಷ್ಟು ಯಶಸ್ಸನ್ನು ಸಾಧಿಸಿದರೂ, ಮನೆಯಲ್ಲಿರುವ ತಂದೆ ತಾಯಿ ಸಹೋದರ ಸಹೋದರಿಯನ್ನು ಮರೆತಿ ಮರೆತು ನಾವು ನಿರ್ಲಕ್ಷಿಸಿದರೆ ನಮ್ಮ ಸಾಧನೆಗಳು ವ್ಯರ್ಥವೇ ಸರಿ. ಹಾಗಾಗಿ ನೀವು ಮಾಡುವ ಸಂಪಾದನೆಯಲ್ಲಿ ಈ ಎಲ್ಲ ಋಣಗಳ ಪಾಲು ಇದೆ. ಹೀಗೆ ನಿಮ್ಮ ಸಂಪಾದನೆಯಲ್ಲಿ ಕಾನೂನುಬದ್ಧವಾಗಿ ಒಂದಂಶವನ್ನು ಈ ನಮ್ಮ ಸರ್ಕಾರಕ್ಕೆ ಆದಾಯ ತೆರಿಗೆ ರೂಪದಲ್ಲಿ ಈ ದೇಶಕ್ಕೆ ನಾವು ಕೊಡಬೇಕು. ಅದೇ ರೀತಿ ತಂದೆ ತಾಯಿ, ಮನೆಯಲ್ಲಿರುವ ಸಾಕು ಪ್ರಾಣಿಗಳು, ಪರಿಸರದಲ್ಲಿರುವ ಪಕ್ಷಿ ಪ್ರಾಣಿಗಳು ನಿಮ್ಮ ಸಂಪಾದನೆಯ ನ್ಯಾಯಬದ್ಧ ಪಾಲುದಾರರು. ಅವರಿಗೆ ಸಲ್ಲಬೇಕಾದ ಪಾಲನ್ನ ಕೊಡಲು ಮತ್ತು ನಿಮ್ಮ ಉತ್ತರದಾಯಿತ್ವ ನ್ಯಾಯ ನೀಡಲು ಎಂದಿಗೂ ಮರೆಯಬೇಡಿ. ನಿಮ್ಮ ಶಕ್ತಿಯ ಮೇಲೆ ವಿಶ್ವಾಸವಿಡಿ.
ನ್ಯಾಯಯುತ ಗಳಿಕೆಯ ಮೇಲೆ ಸದಾ ನಂಬಿಕೆ ಇಡಿ. ನಿಮ್ಮಿಂದ ಎಷ್ಟು ದುಡಿಮೆ ಸಾಧ್ಯವೋ ಅಷ್ಟರಲ್ಲಿ ಸಂತೃಪ್ತಿಯನ್ನು ಪಡೆಯಿರಿ. ಈ ಮಾತನ್ನು ಅನೇಕ ಬಾರಿ ನಮ್ಮ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಅಲ್ಲಲ್ಲಿ ತನ್ನ ಮಾತಿನ ಮಂಟಪದಲ್ಲಿ ಹೇಳಿರುತ್ತಾರೆ. ಇರುವ ಆದಾಯದಲ್ಲಿ ನಿಮ್ಮ ಬಜೆಟ್ ಅನ್ನು ರೂಪಿಸುವ, ನಿರ್ವಹಿಸುವ ಕೌಶಲ್ಯ, ಜಾಣ್ಮೆ, ಸಾಮರ್ಥ್ಯ ನಿಮಗಿದ್ದರೆ ಅವರು ಹೇಳಿದಂತೆ ನಿಮ್ಮ ಬದುಕು ನಿಷ್ಕಲ್ಮಶವಾಗಿ ಮತ್ತು ಈ ಸಮಾಜಕ್ಕೆ ಅಪವಾದ ಅಥವಾ ಹೊರೆಯಾಗದೆ ಖಂಡಿತವಾಗಿಯೂ ಆದರ್ಶವೆನಿಸುತ್ತದೆ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತೆ.